Kannada Sahitya Parishat ಚುನಾವಣೆ ಆದಾಗಿಂದ ನನಗೂ ಜೆ.ಜಿ. ನಾಗರಾಜ್ ಅವ್ರಿಗೂ ಆಗಾಗ ಕೆಲವು ವಿಚಾರಗಳಲ್ಲಿ ಗೊಂದಲಗಳಾಗ್ತಾನೆ ಇತ್ತು. ನಾವಿಬ್ಬರು ಒಂದೇ ಕಾಲೇಜಿಗೆ ಬಂದರೆ ಆದರೂ ಕೂಡ ನಾವು ಒಂದೂವರೆ ವರ್ಷದಿಂದ ಯಾವುದೇ ರೀತಿಯಲ್ಲಿ ಇದಿಲ್ಲದೆ ಇದ್ದರೂ ಅವರೇನೇ ನನಗೆ ತೊಂದರೆ ಕೊಟ್ಟರು ನಾನು ಅದನ್ನು ಯಾರಿಗೂ ಹೇಳದೆ ನಾನೇ ಮುಚ್ಚಿಟ್ಕೊಂಡು ಹೋಗ್ತಾ ಇದ್ದೆ. ಆಮೇಲೆ ನನಗೆ ಕೆಲವು ವಿಚಾರಗಳಲ್ಲಿ ನನಗೆ ಪ್ರವೋಕ್ ಮಾಡೋಂಥ ಕೆಲಸ ಕಂಟಿನ್ಯೂ ಮಾಡ್ತಾಯಿದ್ದೆ. ಆದರೆ ಯಾರೂ ಇಲ್ಲದಾಗ ಉಗಿಯೋದು, ತಿರುಗಿ ಕೆಟ್ಟ ಕೆಟ್ಟ ಮಾತಾಡೋದು, ಈ ಥರ ಎಲ್ಲ ಮಾಡ್ತಾಯಿದ್ದೆ. ಆದರೂ ನಾನೇನು ಇದು ಮಾಡಿಲ್ಲ. ಆದರೆ ನನಗೆ ಸಾಹಿತ್ಯ ಪರಿಷತ್ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆಗೆ ನಿಂತಿದ್ರು ಅವರು, ನಾಮಪತ್ರ ಸಲ್ಲಿಸಿದರು. ಮತ್ತು ನಾಮಪತ್ರ ವಾಪಸ್ ತೊಗೊಂಡಿದ್ದಾದಮೇಲೆ ನನ್ನ ವಿರುದ್ಧ ಎಷ್ಟು ಬೇಕೋ ಅಷ್ಟು ಅಪಪ್ರಚಾರಗಳು ಮಾಡಿ ಏನೇನು ಬೇಕೋ ವೀಡಿಯೋಗಳೆಲ್ಲ ಬಿಟ್ಟರು. ಮತ್ತು ಪತ್ರಿಕೆಗಳಿಗೆಲ್ಲ ಹೇಳಿಕೆಗಳು ಕೊಡುವಂಥ ಕೆಲಸ ಮಾಡಿ ಎಲ್ಲ ಇತ್ತು. ಕಾಲೇಜಲ್ಲಿ ನಾವಿಬ್ಬರು ಸಹ ಒಂದೇ ಕಡೆ ಕೆಲಸ ಮಾಡ್ತಾಯಿರೋದು. ಯಾಕಂದರೆ ಮಕ್ಕಳ ಹಿತರ ದೃಷ್ಟಿಯಿಂದ ನಾವು ಯಾರೂ ಸಹ ಏನೂ ಮಾತಾಡಬಾರ್ದು ಅಂತ ನಾವು ಎಷ್ಟೇ ನೋವಾದರೂ ಕೂಡ ನಾನು ಅದನ್ನು ಈಗಾಗಲೇ ಉಪನಿರ್ದೇಶಕರಿಗೆ ಮತ್ತು ನಮ್ಮ ಪ್ರಾಂಶುಪಾಲರಿಗೂ ತಿಳಿಸಿದ್ದೀನಿ. ಅವರು ನನ್ನ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳು ಮಾಡಿದ್ದಾರೆ. ಇದೆಲ್ಲ ಆದಮೇಲೆ ನಾನು ನನಗೆ ಆದಂಥ ಅವಮಾನ ನೋಡಿ ನಾನು ಮಾನನಷ್ಟ ಮೊಕದ್ದಮೆಗೆ ನಾನು ಇಲಾಖೆಗೆ ಅನುಮತಿ ಕೇಳಿ ನಾನೊಂದು ಅರ್ಜಿ ಸಲ್ಲಿಸಿದೆ. ಅದಾದಮೇಲೆ ಮತ್ತಷ್ಟು ನನಗೆ ತೊಂದರೆ ಕೊಟ್ಟು ನನ್ನ ಮೇಲೆ ಇಲ್ಲ ಸಲ್ಲದ ಒಂದು ದೂರುಗಳನ್ನು ಕೊಡೋದು ಎಲ್ಲ ಮಾಡಿದ್ರು. ಅದಾದಮೇಲೆ ನಾನು ಸುಮ್ಮನೆ ಇದ್ದೆ. ತಿರುಗಿ ಮತ್ತೆ ನಾನು ರೋಟ್ರಿ ಅಧ್ಯಕ್ಷನಾಗಿ ಕೆಲವು ಕೆಲಸಗಳು ಮಾಡೋಕ್ಕೆ ಶುರು ಮಾಡಿದೆ. ಅದಾದಮೇಲೆ ಮತ್ತೆ ಅವರು ನನ್ನ ಮೇಲೆ ತೊಂದರೆಗಳು ಕೊಡೋಕ್ಕೆ ಶುರು ಮಾಡಿದ್ರು. ಬೆಳಗ್ಗೆ ಕಾಲೇಜ್ಗೆ ಇಬ್ಬರು ಒಂದೇ ಟೈಮಿಗೆ ಬಂದರು, 9:15ಗೆ, 9:30 ಕಾಲೇಜ್ ಇರೋದು. ಬರ್ತಾ ಇದ್ದಾಗೆ ನಾನು ಒಳಗಡೆ ಹೋಗುವಾಗ ಬಂದು ನನಗೆ ಭುಜ ಟಚ್ ಆಯಿತು. ಆದರೆ ಏನೋ ಹೋಗೋವಾಗ ಟಚ್ ಆಗಿರ್ಬೇಕು, ನಾನು ಸುಮ್ಮನೆ ಹೊರಟೋದೆ. ಹೋಗಿ ನಾನು ನಮ್ಮ ಪ್ರಾಂಶುಪಾಲರ ಚೇಂಬರಲ್ಲಿ ಕೂತ್ಕೊಂಡು ಇದು ಹಾಜರಾತಿ ಪುಸ್ತಕ ತೆಗಿತಾ ಇದ್ದೆ. ತೆಗಿತಾ ಇದ್ದರೆ ಬಂದಿದೆ, ಬ್ಯಾಗ್ನ ಎತ್ತಿ ನನ್ನ ಪಕ್ಕದಲ್ಲಿ ಹಾಕಿದ. ಅದಾದಮೇಲೆ ನಾನು ಆದರೂ ಸುಮ್ಮನೆ ಇದ್ದೆ. ತಿರುಗಿ ಮತ್ತೆ ಆ ಕಡೆಗೆ ಹೋಗಿ ಮತ್ತೆ ಇನ್ನೊಂದ್ಸಲ ಬ್ಯಾಗ್ ನಾನು ಮುಂದೆ ಹಾಕಿದ. ನಾನು ಸೈನ್ ಮಾಡಿಬಿಟ್ಟು ವಾಪಸ್ ಬರೋಷ್ಟರೊಳಗೆ ಕೆಟ್ಟ ಮಾತು ಶುರು ಮಾಡಿದೆ. ಏ ಲೋಫರ್ ನನ್ನ ಮಗನೇ, ಕೆಟ್ಟ ಮಾತುಗಳು, ಅವಾಚ್ಯ ಶಬ್ದಗಳು ನಿಲ್ಸೋಕೆ ಶುರು ಮಾಡಿದೆ. ಏನು ಮಾತಾಡ್ತೀಯ, ಮರ್ಯಾದೆಗೆ ಮಾತಾಡಪ್ಪ ಅಂತೇಳಿ ನಾನು ಸೀದಾ ಬಂದ್ಬಿಟ್ಟು ಪ್ರೇಯರ್ಗೆ ಬಂದು ಪ್ರೇಯರಿಂದ ಮತ್ತೆ ವಾಪಸ್ ಬಂದು ಕ್ಲಾಸ್ಗೆ ಹೋಗ್ಬೇಕು. ಕ್ಲಾಸ್ಗೆ ಹೋಗೋಕ್ಕೆ ಸ್ಟಾಫ್ ರೂಮಿಂದ ಬುಕ್ಸ್ ತಗೊಂಡು ವಾಪಸ್ ಬರ್ತಾರೆ. ತಿರುಗಿ ಮತ್ತೆ ಬಂದು ಅಡ್ಡ ಹಾಕಿ ತಳೆದಾಗ ನಾನು ಹೋಗಿದ್ದೆ, ಬಾಗಿಲಿಗೆ ಬಿತ್ತು ಏಟು. ಅದಾದಮೇಲೆ ಹಿಂದ್ಗಡೆ ಏನೋ ಹಿಡ್ಕೊಂಡಿದ್ದೆ. ಹಿಂದ್ಗಡೆಯಿಂದ ಮತ್ತೆ ಬಂದಿದ್ದೆ. ನಾನು ಆಚೆಗೆ ಹೋಗ್ತಾ ಇದ್ದೇನೆ, ಹಿಂದ್ಗಡೆ ಬಂದು ಇಲ್ಲಿಗೆ ಹೊಡೆದ. ಇದು ಇವಾಗ ನಾನು ನೋವ್ತಾ ಇದ್ದೆ. ಆದರೂ ಕೂಡ ನಾನು ಹೋಗಿ ಕ್ಲಾಸಲ್ಲಿ ತರಗತಿ ತೊಗೊಂಡೆ. ತರಗತಿ ತೊಗೊಂಡಾದ್ಮೇಲೆ ನನಗೆ ನೋವು ಜಾಸ್ತಿ ಆಯಿತು. ಆಮೇಲೆ ನೋಡೋಷ್ಟರೊಳಗೆ ಬಂದು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಇಲ್ಲ ಸಲ್ಲದಲ್ಲ ನಾಟಕಗಳು, ಇದು ನಾಟಕ. ನನಗೆ ಕುತಂತ್ರ ಮೋಸ ಎಲ್ಲ ಗೊತ್ತಿಲ್ಲ. ನಾವು ಕೆಲಸ ಮಾಡಿ ತೋರಿಸಿದ್ದೀರಿ. ಸಾಹಿತ್ಯ ಪರಿಷತ್ತಲ್ಲಿ ನಾನು ಒಳ್ಳೆ ಕೆಲಸ ಮಾಡಿ ತೋರಿಸಿದ್ದೆ. ನನಗೆ ನನ್ನ ಸೋಲಿಗೆ ಇವನೇ ಮುಖ್ಯ ಕಾರಣ, ಇನ್ಯಾರೂ ಸಹ ಇಲ್ಲ. ಇವು ಇಲ್ಲ ಸಲ್ಲದ ಅವ್ರು ಮಾಡಿರೋಂಥ ವೀಡಿಯೋಗಳೆಲ್ಲ ನಿಮಗೆ ಕಳಿಸ್ತೀನಿ ನೋಡಿ. ಇದರ ಬಗ್ಗೆ ನಾನು ಡಿಫಾಮೇಷನ್ ಕೇಸ್ಗೆ ನಾನು ಅಪ್ಲೈ ಮಾಡಿ ಅನುಮತಿ ಕೇಳಿದ್ದೀನಿ ಇಲಾಖೆಯಿಂದ. 9 ತಿಂಗಳಾಯ್ತು, ಇವತ್ತಿಗೆ ನನಗೆ ಇಲಾಖೆಯಿಂದ ಅನುಮತಿ ಸಿಗ್ದಂಗೆ ನೋಡ್ಕೊಳ್ತಾ ಇದ್ದಾನೆ. ಅದೇನು ಅಂತ ಗೊತ್ತಿಲ್ಲ. ಇಲಾಖೆಯಿಂದ ಯಾವುದೇ ಅನುಮತಿ ಬಂದಿಲ್ಲ. ಮೊನ್ನೆ ಕೂಡ ನಾನು ಸುಮಾರು ಒಂದು 20 ದಿವಸದ ಹಿಂದೆ ಮತ್ತೆ ಒಂದು ಅರ್ಜಿ ಕೊಟ್ಟಿದ್ದೀನಿ, ನನಗೆ ಯಾವುದೇ ರೀತಿ ನೀವು ಇದು ಅನುಮತಿ ಪತ್ರ ಕೊಡ್ತಾ ಇಲ್ಲ ಅಂತ. ಇದೆಲ್ಲ ಆದಮೇಲೆ ಈ ರೀತಿ ಇದು ನಿಜಕ್ಕೂ ಕೂಡ ಒಂದು ನಾಟಕ. ಆದರೆ ಏಟು ಬಿದ್ದಿದ್ದು ನನಗೆ. ನಾನು ಹೋಗಿ ಮಕ್ಳಿಗೆ ಪಾಠ ಮಾಡ್ತಾಯಿದ್ರೆ ಬಂದಿಲ್ಲ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ನೋಡಲಿ, ಏನಾದರೂ ಇದಾಗಿದ್ದಾರೆ. CC camera ಇದೆ, CC ಕ್ಯಾಮ್ರಲ್ಲಿ ನಾವು ಪರಿಶೀಲನೆ ಮಾಡಿದ್ರೆ ಗೊತ್ತಾಗುತ್ತೆ. ಕಾರಣ ಅಲ್ಲ ಅಂದರೆ ಅವರ ವೀಡಿಯೋಗಳು ನಾನು ನಿಮಗೆ ಕೊಡ್ತೀನಿ ನೋಡಿ. ನಾನೇನಾದರೂ ಮಕ್ಕಳಿಗೆ ಪಾಠ ಮಾಡಿಲ್ಲ ಅಂದರೆ, ನಾನು ಇತಿಹಾಸ ಮೇಷ್ಟ್ರು, ನಾನು ಹಿಟ್ಲರ್ ಆಗಿದ್ದರೆ ಅಷ್ಟೆಲ್ಲ ಕೆಲಸ ಮಾಡ್ತೇನೆ. 40 ಸಮ್ಮೇಳನ ಮಾಡಿದ್ದೀನಿ. ಸಹಿಸ್ಕೊಳ್ಳೋಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ. ನಾಗಾನಂದ ಬೆಳೀತಾ ಇದ್ದಾನೆ ಅನ್ನೋದೇ ಅವ್ರಿಗೆ ದೊಡ್ಡ ತಲೆನೋವಾಗಿದ್ದು. ಚುನಾವಣೆಗೆ ನಿಂತಿದ್ರು ನಿಲ್ಬೋದಾಗಿತ್ತಲ್ಲ, ಯಾಕೆ ವಾಪಸ್ ತೊಗೊಂಡ್ರು? ವಾಪಸ್ ತೊಗೊಂಡು ಯಾಕೆ ಇನ್ನೊಬ್ರು ಪರವಾಗಿ ಹೋದರು? ಇಷ್ಟೇ ಅರ್ಥ ಮಾಡ್ಕೊಳ್ರಿ. ಚುನಾವಣೆ ಸೋಲು ಗೆಲುವು ಇರುತ್ತೆ. ನಾವು ಕೆಲಸ ಮಾಡಿದರೆ ಧೈರ್ಯವಾಗಿ ಹೋಗಬೇಕು. ಆದರೆ ಅವತ್ತಿಂದ ತಿರುಗಿ ಈಗ ನಾನು ಯಾವಾಗ ರೋಟರಿ ಅಧ್ಯಕ್ಷನಾಗಿ ಸೇವೆಗೆ ಇದು ಮಾಡಿದೆ, ಕಾಲೇಜಲ್ಲಿ ಯಾವ ರೀತಿ ಹಿಂಸೆ ಕೊಡ್ತಾರೆ ಅಂದರೆ ಅದನ್ನು ನಾವು ಹೇಳ್ಕೊಳಕ್ಕಾಗಲ್ಲ. ನಾವು ಮಕ್ಕಳ ಮುಂದ್ಗಡೆ ನಮ್ಗೆ ಮಕ್ಕಳ ಮುಂದೆ ಅವಮಾನ ಆಗುತ್ತೆ ಅಂತ ನಾನು ಸ್ಟಾಫ್ ರೂಮಲ್ಲಿ ಹೋಗಿದ್ದೀನಿ. ನಾನು ಸ್ಟಾಫ್ ರೂಮಲ್ಲಿ ಹೋದರೆ ಆ ಪಾಪ ಲೇಡಿ ಟೀಚರ್ಸ್ ಎಲ್ಲ, ಲೆಕ್ಚರರ್ಸ್ ಎಲ್ಲ ಅಡ್ಡ ಬಂದರೂ ಕೂಡ ನನ್ನ ಮೇಲೆ ಜಗಳಕ್ಕೆ ಬಂದು ಕೆಟ್ಟ ಮಾತುಗಳು, ಅದು ಹೇಳಬಾರದು ಅಂಥ ಮಾತುಗಳು ನನ್ನ ಹತ್ರ ರೆಕಾರ್ಡ್ ಇದೆ, ಬೇಕಾದ್ರೆ ನಿಮಗೆ ಕೊಡ್ತೀನಿ ನಾನು. ಆದರೆ ನನ್ನ ಇಲಾಖೆಯಿಂದ ಏನಾಗುತ್ತೆ ನೋಡ್ಕೊಂಡು ಆಮೇಲೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಎಷ್ಟು 2 ವರ್ಷ ಆಯಿತು ನಾನು ಅವರು ಬಂದು. ಬರೀ ನನಗೆ ಕೊಟ್ಟಿರೋ ಹಿಂಸೆನ ನಾನು DD ಅವ್ರಿಗೆ ಹೇಳಿದ್ದೀನಿ. ನನ್ನ ಮೇಲೆ ಯಾವಾಗ ನಾನು ಡಿಫಾಮೇಷನ್ಗೆ ಅಪ್ಲೈ ಮಾಡಿದೆ, ಇದು ಅನುಮತಿ ಕೇಳೋಕ್ಕೆ, ಆ ಟೈಮ್ಗೆ ತಕ್ಷಣ ನನ್ನ ಮೇಲೆ ನಾನು ಸಣ್ಣ ಜಾತಿಗೆ ಸೇರಿದವನು, ನನಗೆ ಮಾನಸಿಕ ಹಿಂಸೆ, ದೈಹಿಕ ಜಾತಿ ಬಗ್ಗೆ ಎಲ್ಲ ಒಬ್ಬ ಉಪನ್ಯಾಸಕನಾಗಿ ನಾವು ಜಾತಿಗಳನ್ನ ತಗೊಂಡು ಬಂದು ಕೆಟ್ಟ ಕೆಟ್ಟದಾಗಿ ಕೊಟ್ಟಿದ್ದಾರೆ. ನಾ ಭ್ರಷ್ಟಾಚಾರಿ ಅಂತ ಹೇಳಿದ್ದಾರೆ. ಮತ್ತು ನಾನು ಮಕ್ಕಳಿಗೆ ಪಾಠ ಪ್ರವಚನಗಳು ಮಾಡಿಲ್ಲ ಅಂತ ಹೇಳಿದ್ದಾರೆ. ನಾನೊಬ್ಬ ಇತಿಹಾಸಕ ಹಿಟ್ಲರ್ ಅಂತ ಹೇಳಿದ್ದಾರೆ. ನೀನು ಉಪನ್ಯಾಸಕ, ನಾನು ಉಪನ್ಯಾಸಕ, ನನ್ನನ್ನು ಹೇಳಿಸ್ಬೋದು ಉಪನ್ಯಾಸಕನ್ನ? ಹೌದಪ್ಪ, ಹೀಗಾಗಿದೆ, ಇದಕ್ಕೆ ಉತ್ತರ ಏನು ಕೊಡ್ತೀಯ ಅಂತ ಕೇಳಿದ್ದೀನಿ ನಾನು. ನಾನು ಭ್ರಷ್ಟ ಅಂತ ಹೇಳಿದಾಗ ನೀನು ನಿನ್ನ ಮನೇಲಿ ಭ್ರಷ್ಟ ಅಂದಾಗ ನೀನು ಅದನ್ನು ಹೇಳ್ಬೇಕಲ್ಲ. ಯಾವತ್ತೂ ಯಾರನ್ನಾದರೂ ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡು ಅಂತ ಹೇಳಿದ್ದೀನಿ. ಯಾಕಂದರೆ ತಿಳ್ಕೊಳ್ಳಿ ಅಂತ. ಸರಿ, ಇಲ್ಲಿ ನನ್ನ ಒಂದು ಬೆಳವಣಿಗೆ, ನಾನು ಮಾಡೋಂಥ ಕೆಲಸ ಕಾರ್ಯಗಳು ಅವ್ರಿಗೆ ಹಿಡಿಸ್ತಾ ಇಲ್ಲ. ಅದಕ್ಕೆ ಆದಂಥ ಒಂದು ಗುಂಪಿದೆ.
ಅವರು ಏನೇ ಮಾಡಿ ನನ್ನನ್ನು ತೇಜೋವಧೆ ಮಾಡಬೇಕು. ನೋಡಿ, ಬೆಳಿಗ್ಗೆ ನಾನು ಏಟು ಬಿದ್ದಿದ್ದು, ನನಗೆ ಏಟು ಬಿದ್ದಿರೋದು ಇಲ್ಲಿ ರಕ್ತ ಕೂಡ ಬಂದಿದೆ. ಆದರೂ ಕೂಡ ನಾನು ಹೋಗಿ ತರಗತಿ ತೊಗೊಂಡಿದ್ದೀನಿ. ಆದರೆ ಇಲ್ಲಿ ಏನು ಪರಿಸ್ಥಿತಿ ಆಗಿದೆ ಅಂದರೆ, ಬಂದು ಮೊದಲೇ ಅಡ್ಮಿಟ್ ಆಗಿ ಎಷ್ಟು ಬೇಕೋ ನಾಟಕ. ಅವ್ರಿಗೇನಾದರೂ ಏಟು ಬಿದ್ದಿದ್ರೆ ನೋಡಲಿ, ನನಗೆ ಎಷ್ಟು ಹಿಂಸೆ ಕೊಟ್ಟಿದ್ದಾರೆ ಅಂತ CC ಕ್ಯಾಮ್ರಲ್ಲಿದೆ. ಪರಿಶೀಲನೆ ಮಾಡೋಕ್ಕೆ ನಾನು ಪೊಲೀಸವ್ರಿಗೂ ಹೇಳಿದ್ದೀನಿ, ಪರಿಶೀಲನೆ ಮಾಡಲಿ. ಇಷ್ಟೇ, ನಾನು ಇನ್ನೇನು ಹೇಳೋಕ್ಕಾಗಲ್ಲ. ನಾವು ಮಕ್ಕಳಿಗೆ ಪಾಠ ಮಾಡೋರು, ಈ ಥರ ಎಲ್ಲ ನಾಟಕ ಮಾಡೋದು ಎಲ್ಲ ಬೇಡ. ಗೌರವವಾಗಿ ಹೋಗುವಂಥ ಕೆಲಸ ಆಗಲಿ ಅಷ್ಟೇ.
ಒಂದು ಟೈಮಲ್ಲಿ JJN ಮತ್ತು ನೀವಿಬ್ಬರು ಜೊತೆಲಿದ್ದಂಥವ್ರು.
ಹೌದು, JJN ಗೆಲ್ಲಿಸಿದ್ದೆ ನಾವು. ನಾವು ಜೊತೇಲಿ ಸೇರಿ ಕೆಲಸ ಮಾಡಿದ್ದೀರಿ. JJN ನನ್ನ ಜೊತೇಲಿ ಇರ್ಬೋದಾಗಿತ್ತಲ್ಲ. ನಾನು ಯಾವಾಗ ಬೆಳೀತಾ ಇದ್ದೆ, ನನ್ನ ಒಂದು ಬೆಳವಣಿಗೆ, ನಾನು ಮಾಡಿದಂಥ ಕೆಲಸ ಕಾರ್ಯಗಳು, ಆಮೇಲೆ ಇಡೀ ರಾಜ್ಯದಲ್ಲಿ ಮೊದಲ ಬಾರಿಗೆ ದಲಿತ ಸಾಹಿತ್ಯ ಸಮ್ಮೇಳನ ತೊಗೊಂಡು ಬಂದೆ ನಾನು. ಇದೆಲ್ಲ ಬಂದ ಮೇಲೆ ಅವ್ರ ಕೈಲಿ ತಡ್ಕೊಳಕ್ಕಾಗಲ್ಲ, ಇವನು ಬೆಳೀತಾನೆ ಇಷ್ಟೇ, ಇನ್ನೇನೂ ಇಲ್ಲ ಬೇರೆ.
ಬೇರೆಯವ್ರಿಗೆ ಒಂದು ಅವಕಾಶ ಕೊಡಬೇಕು ಅನ್ನೋದು.
ಹೌದು, ಬೇರೆಯವ್ರಿಗೆ ಅವಕಾಶ ಕೊಡಬೇಕು ಅನ್ನೋರು ಯಾಕೆ ನಾಮಪತ್ರ ಸಲ್ಲಿಸಿದ್ರು? ಬಿಟ್ಕೊಡ್ಬೋದಾಗಿತ್ತಲ್ಲ. ಬಿಟ್ಕೊಟ್ಬಿಟ್ಟು ನೀವು ಬಿಟ್ಕೊಡಿ ಅಂತ ನಮ್ಗೆ ಹೇಳ್ಬೋದಾಗಿತ್ತಲ್ಲ. ನಾನು ಕೆಲಸ ಮಾಡಿ ತೋರಿಸಿದ್ದೆ. ನಾನು ಚುನಾವಣೆಗೆ ಹೋಗಲಿಲ್ಲ ಅಂದರೆ ನನಗೆ ಮುಂದೆ ಇದರಿಂದ ಬೇರೆಯವ್ರು ನನ್ನ ಬೇರೆ ರೀತಿಯಲ್ಲಿ ತಿಳ್ಕೊಳ್ತಾರೆ ಅಂತ ನಾನು ಚುನಾವಣೆಗೆ ನೀನು ಹೋಗ್ಬೋದಾಗಿತ್ತು. ನಾಮಪತ್ರ ವಾಪಸ್ ತೊಗೊಂಡು ಇಲ್ಲ ಸುಮ್ಮನೆ ಇರಬೇಕಾಗಿತ್ತು ಮನೆಯಲ್ಲಿ. ನನ್ನ ವಿರುದ್ಧ ಗೋಪಾಲ್ಗೌಡರು ಮಾತಾಡಿಲ್ಲ. ಗೋಪಾಲ್ಗೌಡರು ಚುನಾವಣೆ ಅವ್ರು ಏನು ಮಾಡಬೇಕು ಮಾಡಿದ್ರು, ಯಾಕಂದ್ರೆ ಸೋಲು ಗೆಲುವು ಇದ್ದಿದ್ದೆ, ಇದು ಪ್ರಜಾಪ್ರಭುತ್ವ. ಆದರೆ ಮಾತಾಡಿದ್ದೆಲ್ಲ ಯಾರು? ನೀನು. ನಿಮಗೆಲ್ಲ ರೆಕಾರ್ಡ್ಸ್ ಕೊಡ್ತೀನಿ ನೋಡಿ. ಎಷ್ಟು ಕೆಟ್ಟದಾಗಿ ನನ್ನ ಹಳ್ಳಿಯಲ್ಲಿ ಇಡೀ ಕೋಲಾರ ಜಿಲ್ಲೆಯಲ್ಲಿ ಹೈಯೆಸ್ಟ್ ಓಟ್ ಇರೋದು ಸಾಹಿತ್ಯ ಪರಿಷತ್ ನಮ್ಮ ಹಳ್ಳಿಯಲ್ಲಿ. ಎಲ್ಲ ಜಾತಿ ವರ್ಗದವ್ರನ್ನ ನಾನು ಅಲ್ಲಿ ಮೆಂಬರ್ಶಿಪ್ ಮಾಡಿಸಿದ್ದೀನಿ. ನನ್ನ ಹಳ್ಳಿಯಲ್ಲಿ ಹೋಗ್ಬಿಟ್ಟು ನನ್ನ ಬಗ್ಗೆ ಅವಹೇಳನ ಮಾಡಿದ್ರೆ ನಮ್ಗೆ ಎಷ್ಟು ನೋವಾಗುತ್ತೆ. ಇದನ್ನೇ ನಾನು ಡಿಫಾಮೇಷನ್ಗೆ ಕೇಳಿರೋದು. ಪತ್ರಕರ್ತರ ಮುಂದ್ಗಡೆ ನನ್ನ ಬಗ್ಗೆ ಎಷ್ಟು ಅವಹೇಳನ ಮಾಡಿದ್ದಾರೆ. ಎಲ್ಲ ಪೇಪರ್ ಕಟ್ಟಿಂಗ್ ಎಲ್ಲ ನಾನು ಇಟ್ಟಿದ್ದೀನಿ. ನನಗೆ ಡಿಫಾಮೇಷನ್ಗೆ ಅನುಮತಿ ಕೇಳ್ತಾ ಇದ್ದೀನಿ, ಇಲಾಖೆ ಕೊಡಬೇಕು, ಕೊಡಲಿಲ್ಲ. ಇದು ಇನ್ನೂ ಬೆಳ್ಕೊಂಡು ಹೋಗ್ತದೆ. ಮೊನ್ನೆ ಕೂಡ ನಾನು ರೀಸೆಂಟಾಗಿ 20 ದಿವಸದ ಹಿಂದ್ಗಡೆ ಕೊಟ್ಟಿದ್ದೀನಿ, ನನಗೆ ತಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ದಯವಿಟ್ಟು ನನಗೆ ಅನುಮತಿ ಕೊಡಿ ಅಂತ.